ಕರ್ನಾಟಕ ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾರಿಕಾಂಬಾದೇವಿಯ ಸಭಾಮಂಟಪದಲ್ಲಿ ತಾಯಿಯ ಕಾರ್ತಿಕೋತ್ಸವಕ್ಕೆ ನೋಡಿ ಮಾವಿನ ತೋರಣಗಳನ್ನು ಕಟ್ತಾ ಇದ್ದಾರೆ, ಚೆಂಡು ಹೂವನ್ನು ಹಾಕ್ತಾ ಇದ್ದಾರೆ. ಅದು ಮಧ್ಯದಲ್ಲಿ ಕಾಣ್ತಾ ಇರುವಂಥದ್ದು ಅಡಿಕೆ. ಇದೆಲ್ಲ ಮಾಡಿ ತೋರಣವನ್ನು ಮಾಡಿ ಬಹಳ ಸಂಭ್ರಮದಿಂದ ಆಚರಣೆಯನ್ನು ಮಾಡುವಂಥ ದಿನ ಮಂಗಳವಾರ. ಮಂಗಳವಾರ ಮತ್ತು ಶುಕ್ರವಾರ 2 ದಿನ ಇರುತ್ತೆ. ಮಂಗಳವಾರ ಹಳ್ಳಿಯವರು ಅಂತ ಮಾಡ್ತಾರೆ, ಶುಕ್ರವಾರ ಸಿಟಿಯವರು ಅಂತ ಮಾಡ್ತಾರೆ. ಈ ರೀತಿಯಾಗಿ ಭಾಳ ಚಂದ ನೂಕು ನುಗ್ಗಲು, ಜನಸಂದಣಿ ಸಹಿಸ್ಕೊಳ್ಳ ಆಗಲ್ಲ, ಆ ರೀತಿ ಜನಸಂದಣಿ ಇತ್ತು. ಇದು ಮುಂಭಾಗ, ತಾಯಿ ಮಾರಿಕಾಂಬಾದೇವಿಯ ಮುಂಭಾಗ 2 ಆನೆಗಳು ಸಹಿತ ಇದೆ. ಇದು ತಾಯಿ ಪ್ರಥಮವಾಗಿ ತಾಯಿಯ ಸನ್ನಿಧಾನಕ್ಕೆ ಹೋಗುವಂಥ ಮುಂಭಾಗ ಇದು. ಬಹುಶಃ ತುಂಬ ಜನ ನೋಡಿದ್ದೀರಿ ಸಿರ್ಸಿ ಶ್ರೀ ಮಾರಿಕಾಂಬೆಯನ್ನು. ಜನದ ಸಂದಣಿ ಭಾಳ ಇರೋದ್ರಿಂದ ಇಲ್ಲಿ ನೋಡಿ ಭೂತೇಶ್ವರನ ಕಟ್ಟೆ ಇದು. ಈ ಭೂತೇಶ್ವರನ ಸನ್ನಿಧಾನವನ್ನು ತೋರ್ಸೋಕ್ಕಾಗ್ತಾ ಇಲ್ಲ, ತುಂಬ ನೂಕು ನುಗ್ಗಲಾಗ್ತಾ ಇದೆ ಆ ಸನ್ನಿಧಾನದಲ್ಲಿ, ಹಾಗಾಗಿ ತೆಗಿಲಿಕ್ಕಾಗಲಿಲ್ಲ. ಮೇಲಿನ ಗೋಪುರವನ್ನು ತೋರಿಸ್ತಾ ಇದ್ದೀನಿ. ಭಾಳ ಸೊಗಸಾಗಿದೆ ಮೇಲಿನ ಗೋಪುರ, ಅಷ್ಟು ಚೆನ್ನಾಗಿದೆ. ಹಾಗಾಗಿ ಆ ಗೋಪುರವನ್ನು ನೋಡಿ ನಮಸ್ಕಾರ ಮಾಡ್ಕೊಳ್ಳಿ. ಯಾರು ಸಿರ್ಸಿಯ ಅಮ್ಮನನ್ನು ದರ್ಶನ ಮಾಡಿಲ್ಲ ಅವರು ಮಾಡ್ಕೊಳ್ಳಿ. ಇದೆಲ್ಲ ಅಲ್ಲಿ ಭೂತರಾಜನ ಹತ್ರ ಸುತ್ತಮುತ್ತ ಇರುವಂಥ ಸಂಜೆ ಹೊತ್ತಿನಲ್ಲಿ ಭಾಳ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಕಾರಂಜಿಯನ್ನು ಇದು ಮಾಡ್ತಾರೆ, ಅದು ನೋಡೋಕ್ಕೆ ಭಾಳ ಸುಂದರವಾಗಿ ಕಾಣುತ್ತೆ ಈ ತಾಯಿ ಸನ್ನಿಧಾನದಲ್ಲಿ. ತಾಯಿ ಸನ್ನಿಧಾನಕ್ಕೆ ನಾನು ಮಂಗಳವಾರ ದಿವಸ ಬಂದಿರ್ತೀನಿ. ಬಂದಂಥ ಸಂದರ್ಭದಲ್ಲಿ ಆ ತಾಯಿಯ ಒಂದು ವಿಡಿಯೋವನ್ನು ಬಹುಶಃ ಒಳಗಡೆಯಿಂದ ವಿಡಿಯೋ ಮಾಡೋಕ್ಕಾಗಲ್ಲ, ಹೊರಗಡೆಯಿಂದ ಪ್ರಥಮವಾಗಿ ಆ ತಾಯಿಯನ್ನು ಕಾಣಿಸಿದ್ದಾರೆ. ಇಲ್ಲೇ ಅದೇ ವರಾಂಡದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಸಹಿತ ಬಾಲಗೋಪಾಲ ನಿಂತಿದ್ದನ್ನು ಸಹಿತ ನೋಡಿ. ಇದೊಂದು ವಿಶೇಷವಾದಂಥ ಸನ್ನಿಧಾನ, ತಾಯಿ ಮಾತಾಂಗಿ ಸನ್ನಿಧಾನ ಅಲ್ಲೇ ವರಾಂಡದಲ್ಲಿದೆ. ಈ ಮಾತಾಂಗಿಗೆ ಯಾವುದು ಅಂದರೆ ಉಪ್ಪು ಅಂದರೆ ತುಂಬ ಇಷ್ಟ. ನಮ್ಮ ಯಾವುದೇ ಹರಕೆ ಇದ್ದರೂ ಉಪ್ಪು ಕೊಡ್ತೀನಿ ಅಂತ ಹೇಳಿ ಅವಳಿಗೆ ಉಪ್ಪೊಂದು ಇದನ್ನು ಇಟ್ಟು ಪೂಜೆ ಮಾಡಿದರೆ ನಿಮ್ಮ ಇಷ್ಟಾರ್ಥಗಳು ಇರುತ್ತೆ. ಈ ಕಡೆಯಲ್ಲಿ ಮಡಕೆಯಲ್ಲಿ ಸ್ವಲ್ಪ ನೀರು ಕಾಣ್ತಾ ಇದೆ ನಿಮಗೆ. ಅಲ್ಲಿ 1 ರೂಪಾಯಿನ ಇಟ್ಕೊಂಡು ನಿಮ್ಮ ಇಷ್ಟಾರ್ಥ ಈಡೇರುತ್ತಾ ಇಲ್ವಾ ಅಂತ ಪ್ರಾರ್ಥನೆಯನ್ನು ಮಾಡಿ ಆ ಕಣ್ಣು ಇದ್ರ ಸಂಧಿಗಳ ಇದ್ರ ಸಂಧಿ ಕಬ್ಬಿಣದ ಸಂಧಿಯಲ್ಲಿ ಹಾಕಿದರೆ ಅದು ಅದ್ರಗಡೆ ಬಿದ್ದರೆ ನಿಮ್ಮ ಕೆಲಸ ಆಗುತ್ತೆ, ಅದು ಹೊರಗಡೆ ಬಿದ್ದರೆ ನಿಮ್ಮ ಕೆಲಸ ಆಗಲ್ಲ ಅಂತ. ಹಾಗಾಗಿ ಮತ್ತಿನ್ನೊಂದು ಏನು ಅಂದರೆ, ಉಪ್ಪನ್ನು ಹರಕೆ ಮಾಡಿಕೊಂಡ್ರೆ ನೀವು ಯಾರ ಹತ್ರನೂ ಹೇಳುವ ಹಾಗಿಲ್ಲ, ನಾ ಇಂಥ ವಿಷಯಕ್ಕೆ ಉಪ್ಪನ್ನು ಹರಕೆ ಮಾಡ್ಕೊಂಡಿದ್ದೀನಿ ಅಂತ ಹೇಳುವ ಹಾಗಿಲ್ಲ. ಯಾರಾದರೂ ಬಂದರೆ, ತಾಯಿ ಸನ್ನಿಧಾನಕ್ಕೆ ಬಂದರೆ ಖಂಡಿತವಾಗಿಯೂ ಇದೊಂದು ಹರಕೆಯನ್ನು ತಾಯಿ ಮಾತಾಂಗಿಯಲ್ಲಿ ಮಾಡ್ಕೊಳ್ಳಿ.
ಇಲ್ಲಿ ತುಂಬ ಜನ ನನಗೆ ಫೋನ್ ಮಾಡಿ ಮಾರಿಗುಡಿ ಬಂದಿದ್ದೀವಿ, ರಾತ್ರಿ ಊಟ ಇಲ್ಲ, ಎಲ್ಲಿ ಊಟಕ್ಕೆ ಹೋಗಲಿ ಅಂತ ಕೇಳ್ತಾರೆ. ಅದಕ್ಕೆ ಉಡುಪಿ ಹೋಟೆಲ್ ಶ್ರೀ ರಾಘವೇಂದ್ರ ಅಂತ ನಮ್ಮ ರಾಯರ ಭಕ್ತರು ಜೊತೆಗೆ ನನ್ನ ಕುಟುಂಬದವರು ಸಹಿತ ಅಷ್ಟು ಆತ್ಮೀಯರಾಗಿದ್ದೇವೆ. ಯಾಕಂದರೆ ನಮ್ಮದು ಕಾಸ್ಟು ಒಂದೇ ಆಗಿಬಿಟ್ಟಿದೆ, ಹಾಗಾಗಿ ಅಷ್ಟು ಆತ್ಮೀಯರಾಗಿದ್ದೀವಿ ನಾವು. ಈ ಹೋಟೆಲಿನ ಏನು ನಡೆಸ್ತಾರೆ ಅವರ ಹೆಂಡತಿ ಮತ್ತು ನಾವು ತುಂಬ ಕ್ಲೋಸ್ ಇದ್ದೀವಿ. ನಾನು ಈಗೊಂದು 2 ತಿಂಗಳ ಹಿಂದೆನೂ ಒಬ್ರಿಗೆ ಹೇಳಿದ್ದೆ, ಅಲ್ಲಿ ಹೋಗಿದ್ದಾರೆ ಪಾಪ, ಹೋಟೆಲ್ ಕ್ಲೋಸ್ ಆಗಿದೆ ಅಂತ ಅಂದರು. ಅವರು 8, 8:30 ತನಕ ಇರ್ತಾರೆ, ಆಮೇಲೆ ಇರೋದಿಲ್ಲ ಅಲ್ಲಿ. ಯಾರೇ ಇಲ್ಲಿ ಪ್ರಸಾದ ಊಟ ಸಿಕ್ಕಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಊಟಕ್ಕೆ ಹೋಗಿ. ಮತ್ತು ತಿಂಡಿ ತಿನಿಸುಗಳು ಸಹಿತ ಇದೆ ಇಲ್ಲಿ. ನಿಮಗೆ ಯಾವ ರೀತಿ ಬೇಕು, ವಡ ಬೇಕಾ, ಇಡ್ಲಿ ಬೇಕಾ, ಪಲಾವು ಬೇಕಾ, ಪ್ರತಿಯೊಂದು ಈ ಹೋಟೆಲಲ್ಲಿ ಸಿಗುತ್ತೆ. ನೋಡಿ, ರಾಯರ ಫೋಟೋ ಇದೆ ಇಲ್ಲಿ, ರಾಯರ ಫೋಟೋ ಇದೆ. ಆಮೇಲೆ ಮಾರಣಕಟ್ಟೆ ಮಹಾಲಿಂಗೇಶ್ವರನ ಫೋಟೋ ಇದೆ. ಶಿಸ್ತಾಗಿದೆ, ಚೆನ್ನಾಗಿದೆ ಹೋಟೆಲ್, ಚೆನ್ನಾಗಿದೆ, ಶಿಸ್ತಾಗಿದೆ. ನಾನು ಹೋಗಿದ್ದೆ ಇವತ್ತಿನ ದಿನ ಅವ್ರ ಹೋಟೆಲಿಗೆ ಹೋಗಿದ್ದೆ, ಸ್ವಲ್ಪ ಇದನ್ನು ತೊಗೊಂಡು ಬರೋಣ ಅಂತ ಹೋಗಿದ್ದೆ. ತಿಂಡಿಯನ್ನು ಮಕ್ಕಳಿಗೆ ಕೊಟ್ಟರಾಯ್ತು ಅಲ್ಲಿ ಹೊರಗಡೆ ಇರುವಂಥ ಮಕ್ಕಳಿಗೆ ಅಂತ. ಶಿಸ್ತಾಗಿದೆ, ಚೆನ್ನಾಗಿದೆ, ಊಟನೂ ಎಲ್ಲ ಚೆನ್ನಾಗಿದೆ ಇವ್ರ ಅಂಗಡಿಯಲ್ಲಿ, ಹೋಟೆಲಲ್ಲಿ. ಹಾಗಾಗಿ ದಯವಿಟ್ಟು ಯಾರಾದರೂ ಬಂದಾಗ ಪ್ರಸಾದ ಊಟ ಸಿಕ್ಕಿಲ್ಲ ಅಂದರೆ ಖಂಡಿತವಾಗಿಯೂ ಈ ಹೋಟೆಲಿಗೆ ಹೋಗಿ. ಅಲ್ಲಿ ಸಿಗೋದು ಪ್ರಸಾದನೇ. ಅನ್ನ ಅಂದ್ರ ಮೇಲೆ ಅವಳು ಅನ್ನಪೂರ್ಣೇಶ್ವರಿ ಅಲ್ವಾ, ಅಲ್ಲಿ ಸಿಗಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡಿ. ಎಲ್ಲಕ್ಕಿಂತ ಹೆಚ್ಚು ಹೋಟೆಲ್ ಕ್ಲೀನ್ ಇರಬೇಕು ಅಂತಾರೆ.